ತಾಲೂಕು ದಂಡಾಧಿಕಾರಿಗಳ ಕಾಲಗೂ ಬಿದ್ದಿದ್ದಾಗೈತೆ ತಾಲೂಕು ದಂಡಾಧಿಕಾರಿಗಳ ಕಾಲಗೂ ಬಿದ್ದಿದ್ದಾಗೈತೆ ಅಂದ್ರೆ ಆಕಾಶದಲ್ಲಿರುವಂತ ಸೂರ್ಯನನ್ನು ಚಂದಮಾಮ ಅಂತೇಳಿ ತೋರಿಸಿ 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 ರೈತರನ್ನೂ ವಂಚನೆ ಮಾಡುತ್ತಿರುವಂತಹ ಹತ್ತು ವರ್ಷ ಕಳೆದಿದೆ ಅಂದ್ರೆ ದಶಕ ಕಳೆದಿದೆ ತಾಲೂಕು ದಂಡಾಧಿಕಾರಿಗಳು ಬರಬೇಕು ಜಿಲ್ಲೆಯ ಉಪ ವಿಭಾಗಾಧಿಕಾರಿಗಳು ಬರಬೇಕು ಚಿತ್ತೂರು ಪಿ ಡಿನೂ ಬರಬೇಕು ಎಸ್ ಬರಬೇಕು ಕನಿಷ್ಠ ಮೂರು ಲಕ್ಷ ಎಂಬತ್ತು ಸಾವಿರ ಅಷ್ಟೇ ಅದೇ ಮಾಲೂರು ಆ ಕಡೆ ನೋಡಿದ್ರೆ ಸುಮಾರು ಮೂರು ಕೋಟಿ ಕೊಟ್ಟಿದ್ದಾರೆ ಮಾಲೂರು ಆ ಕಡೆ ನೋಡಿದ್ರೆ ಸುಮಾರು ಮೂರು ಕೋಟಿ ಕೊಟ್ಟಿದ್ದಾರೆ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ವಿಶೇಷ ಭೂಸ್ವಾಧೀನಾಧಿಕಾರಿಗಳಿಗೆ ತಾಲೂಕು ದಂಡಾಧಿಕಾರಿಗಳ ವರದಿ ಬೇಕಂತೆ ಇದು ಹತ್ತು ವರ್ಷಗಳಿಂದ ಅಗ್ಗ ಜಗ್ಗಾಟ ನಡೀತಾನೆ ಇದೆ ಹತ್ತು ವರ್ಷಗಳಿಂದ ಅಗ್ಗ ಜಗ್ಗಾಟ ನಡೀತಾನೆ ಇದೆ ಕೈ ಮುಗಿದು ಕಾಲು ಹಿಡ್ಕೊಂಡು ಕಣ್ಣೀರು ಹಾಕಿ ಕೇಳಿ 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 ನಮಗೆ ಸಾಕಾಗ್ಬಿಟ್ಟಿದೆ ಗಡಿ ಭಾಗದ ಏತರಹಳ್ಳಿ ಸರ್ವೆ ನಂಬರ್ ಮೂವತ್ತ ನಾಲ್ಕು ಚಿಕ್ಕನಹಳ್ಳಿ ಸರ್ವೆ ನಂಬರ್ ಮೂವತ್ತ ಐದರಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂ ಸ್ವಾಧೀಧ ಮಾಡಿಕೊಂಡು ಹತ್ತು ವರ್ಷ ಕಳೆದ ಅಂದರೆ ದಶಕ ಕಳೆದಿದೆ ದಶಕ ಕಳೆದಿದ್ದರೂ ಸಹ ಅಲ್ಲಿನ ಗ ಗಡಿ ಭಾಗದ ರೈತರಿಗೆ ಭೂ ಪರಿಹಾರ ಕೊಟ್ಟಿರೋದು ಕನಿಷ್ಠ ಮೂರು ಲಕ್ಷ ಎಂಬತ್ತು ಸಾವಿರ ಅಷ್ಟೇ ಆದರೆ ಮಾಲೂರು ಆ ಕಡೆ ನೋಡಿದರೆ ಸುಮಾರು ಮೂರು ಕೋಟಿ ಕೊಟ್ಟಿದ್ದಾರೆ ಆದರೆ ಅಲ್ಲೂ ಸಹ ತಾರತಮ್ಯ ಮಾಡಿದರೆ ಅದಾರು ಹಾಳಾಗೋಗಲಿ ನಮಗೆ ಮರಗಿಡಗಳ ಪರಿಹಾರ ಕೊಡಿ ಸ್ವಾಮಿ ತೋಟಗಾರಿಕೆ ರೇಷ್ಮೆ ಅರಣ್ಯ ಇಲಾಖೆಯವರು ಏನು ನಿಮ್ಗೆ ವರದಿ ಕೊಟ್ಟಿದರೆ ಆ ವರದಿ ಮೇಲೆ ಅಂತೇಳಿದರೆ ಆ ವರದಿ ಪ್ರಕಾರ ಭೂ ಏನು ಪರಿಹಾರವನ್ನು ವಿತರಣೆ ಮಾಡಲು ವಿಶೇಷ ಭೂ ಸೋಧನಾಧಿಕಾರಿಗಳೇ ತಾಲೂಕು ದಂಡಾಧಿಕಾರಿಗಳ ವರದಿ ಬೇಕಂತೆ ವರದಿ ಸ್ವಾಮಿ ಅಂತೇಳಿ ತಾಲೂಕು ದಂಡಾಧಿಕಾರಿಗಳಿದೆ ಅವರು ಆರ್ ಐ ವಿ ಹೇಗೆ ಹೇಳ್ತಾರೆ ಇದು ಹತ್ತು ವರ್ಷಗಳಿಂದ ಅಗ್ಗ ಜಗ್ಗಾಟ ನಡೀತಾನೇ ಇದೆ ಮನೆ ಜಿಲ್ಲಾಧಿಕಾರಿಗಳು ಅಕ್ರಮ ಪಾಷಾರವರು ರೈತಪರ ಕಾಳಜಿ ಇರೋದರಿಂದ ಒಂದು ಕಂತು ಅಂದರೆ ಆರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದರು ಇನ್ನು ಉಳಿದಂತಹ ಒಂದು ಕೋಟಿ ಎಂಬತ್ತೇಳು ಲಕ್ಷ ಹಣ ಚಿತ್ತೂರು ಪೀಡಿಯಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷ ಇದೆ ಅವನ್ನು ಬಿಡುಗಡೆ ಮಾಡಪ್ಪ ಅಂದರೆ ಇಲ್ಲ ರೈತರಿಗೆ ಹೆಚ್ಚಾಗಿ ಕೊಟ್ಬಿಟ್ಟಿದ್ದಾರೆ ಮರಗಿಡಗಳು ಏನು ಇವರು ಅಪ್ಪನ ಮನೆ ಗಂಟ ಇಲ್ಲವರು ತಾತ ಮನೆ ಆಸ್ತಿ ಹಣ ಕೊಟ್ಟಿದ್ದಾರೆ ನಾವು ಯಾರ ಆಸ್ತಿನೂ ಕೇಳ್ತಾ ಇಲ್ಲ ನಮ್ಮ ಮರಗಿಡಗಳ ಪರಿಹಾರ ಕೊಡು ಅಂತೇಳಿ ಕೇಳ್ತಾ ಇದ್ದರೆ ಇವರು ಯಾವ ರೀತಿ ತಾರತಮ್ಯ ಮಾಡ್ತಾ ಇದಂತೆ ಗಡಿ ಭಾಗದ ರೈತರು ದಲಿತರಂತೇಳೋ ಇಲ್ಲ ಬಡ ಕೂಲಿ ಕಾರ್ಮಿಕರು ನಿರೀಕ್ಷೆ ಮಾಡ್ತಾರೋ ಗೊತ್ತಿಲ್ಲ ತಾಲೂಕು ದಂಡಾಧಿಕಾರಿಗಳ ಕಾಲುಗೂ ಬಿದ್ದಿದ್ದಾಗೈತೆ ಸಂಬಂಧಪಟ್ಟ ವಿಶೇಷ ಸ್ವಾಧೀನ ಅಧಿಕಾರಿಗಳಿಗೆ ಕೈ ಮುಗಿದಿದ್ದೂ ಆಗೈತೆ ಎಲ್ಲ ಅಧಿಕಾರಿಗಳನ್ನು ಕೈ ಮುಗಿದು ಕಾಲು ಹಿಡ್ಕೊಂಡು ಕಣ್ಣೀರು ಹಾಕಿ ಕೇಳಿ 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 ನಮಗೆ ಸಾಕಾಗ್ಬಿಟ್ಟಿದೆ ಇದು ಕಟ್ಟ ಕಡಿಯವಾಗಿ ಬಡವನು ನ್ಯಾಯ ಕೇಳೋದೇ ತಪ್ಪ ಅನ್ನೋ ಒಂದು ಹಾಡಿನ ಮುಖಾಂತರ ರೈತರ ಕಣ್ಣೀರು ಸುರಿಸ್ತಾ ಇದ್ದಾರೆ ಇಷ್ಟೆಲ್ಲ ಕಣ್ಣೀರು ಸುರಿಸಿದ್ರು ಸಹ ಅಧಿಕಾರಿಗಳಿಗೆ ಮನ ಕರಗ್ತಾ ಇಲ್ಲ ಏ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಪರಿಹಾರ ಕೊಡ್ತೀನಿ ಕೊಡ್ತೀನಿ ಯಾಕಂದರೆ ಆಕಾಶದಲ್ಲಿರುವಂಥ ಸೂರ್ಯನನ್ನು ಚಂದಮಾಮ ಅಂತೇಳಿ ತೋರಿಸಿ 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 ರೈತರನ್ನು ವಂಚನೆ ಮಾಡುತ್ತಿರುವಂತಹ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಚಿತ್ತೂರು ಪಿ ಡಿ ಮತ್ತು ತಾಲೂಕು ದಂಡಾಧಿಕಾರಿಗಳ ರೈತ ವಿರೋಧಿ ಮತ್ತು ಗಡಿ ಭಾಗದ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಕಟ್ಟ ಕಡೆಯ ಹೋರಾಟವಾಗಿ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರ ಬೆಳಗ್ಗೆ ಎಂಟು ಗಂಟೆಗೆ ಚುಕ್ಕನಹಳ್ಳಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಚೆನ್ನೈ ಕಾರಿಡಾರ್ ರಸ್ತೆ ಕಾಮಗಾರಿಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುವ ಮುಖಾಂತರ ಪೊಲೀಸರೇ ಬರಲಿ ಅವರ ಲಾಟಿನೇ ಬರಲಿ ಬೂಟೇ ಬರಲಿ ಕನಿಷ್ಠ ಗುಂಡೇಟೆ ಹಾಕ್ಬಿಡಲಿ ನಮ್ಮ ಪ್ರಾಣವನ್ನು ಬೇಕಾದ್ರೂ ಬಿಡ್ತೀವಿ ಅವ್ರಿಗೆ ನಮ್ಮ ಪರಿಹಾರವನ್ನು ಬಿಡಲ್ಲ ಪೊಲೀಸನವರು ಬಂದು ಮನವೊಲಿಸಿ ನೀವು ಬರ್ರಪ್ಪ ಆಫೀಸಲ್ಲಿ ಕೂತು ಮಾತಾಡೋಣ ಅಂದರೆ ಆಫೀಸ್ ಅದೆಲ್ಲ ನಮ್ಮ ಭೂಮಿ ತಾಯಿ ಕಳ್ಕೊಂಡಿರೋದೆ ನಮ್ಗೆ ಆಫೀಸು ಅಲ್ಲಿಗೆ ಬರಬೇಕು ತಾಲೂಕು ದಂಡಾಧಿಕಾರಿಗಳು ಬರಬೇಕು ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು ಬರಬೇಕು ಚಿತ್ತೂರು ಪಿ ಡಿನೂ ಬರಬೇಕು ಎಸ್ ಎಲ್ ಒನೂ ಬರಬೇಕು ಅವರು ಬಂದು ಸ ಆ ಹೋರಾಟದ ಸ್ಥಳದಲ್ಲಿಯೇ ನಮ್ಮ ಪರಿಹಾರವನ್ನು ವಿತರಣೆ ಮಾಡಲು ಆ ಒಂದು ಅನುಮತಿ ನೀಡಿ ಮತ್ತು ವರದಿಯನ್ನು ನೀಡದೇ ಇದ್ದರೆ ಅದು ಒಂದು ವಾರ ಅಲ್ಲ ಒಂದು ತಿಂಗಳಾಗಲಿ ಕಾಮಗಾರಿ ಮಾಡೋಕ್ಕೆ ಬಿಡೋದು ಇಲ್ಲ ಯಾವುದೇ ಕಾರಣಕ್ಕೂ ಪೊಲೀಸರು ಕಾನೂನಿನ ಪ್ರಕಾರ ನಮ್ಮನ್ನೇನಾದ್ರೂ ಹೋರಾಟದಿಂದ ಹತ್ತಿಕ್ಕಲು ಮುಂದಾದರೆ ಆಗ ಆಗುವ ಅನಾಹುತಗಳಿಗೆ ಸಂಬಂಧಪಟ್ಟ ಗ ಎಸ್ ಎಲ್ ವಿಶೇಷ ಚಿತ್ತೂರು ಚಿತ್ತೂರುಪೇಡಿ ಮತ್ತು ತಾಲೂಕು ದಂಡಾಧಿಕಾರಿಗಳೇ ನೇರ ಕಾರಣವಾಗುತ್ತಾರೆ ಅಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ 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 ನೀಡ್ತಾ ಇದ್ದೀವಿ ರೈತರ ತಂಟೆಗೆ ಬರಬೇಡಿ ಮತ್ತೆ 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 ರೈತರ ತಂಟೆಗೆ ಬಂದು ನಮ್ಮನ್ನು ನಿರ್ಲಕ್ಷ್ಯ ಮಾಡಬೇಡಿ ನೀವು ವರದಿ ಕೊಡುವ ತಾಕತ್ತಿದ್ದರೆ ಮಾತ್ರ ನಮ್ಮ ಜಾಗಕ್ಕೆ ಬನ್ನಿ ಇಲ್ಲವಾದರೆ ನಮ್ಮ ಹೋರಾಟ ಕೈ ಬಿಡೋಲ್ಲ ಅಂಥೇಳಿ ಮತ್ತೊಮ್ಮೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಎಚ್ಚರಿಕೆಯನ್ನು ನೀಡ್ತಾಯಿದ್ವಿ